ಭಾರತದ ಮ್ಯಾಪ್ ತರ ಕಾಣಿಸುತ್ತೆ ನಿಮಗೆ ನೋಡಿ.
ಡ್ಯಾಮು ಏ ಭಾಳ ಸೂಪರ್ ಐತಪ್ಪ ಡ್ಯಾಮ್ ಅದು.
ಹಾ ಹೌದಾ? ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇನೆ.
ಇವತ್ತಿನ ಕಾಲದಲ್ಲಿ ಎಲ್ಲ ಐಡಿಯಾ ಉಪಯೋಗಿಸಿ ಮಾಡಿದಾರಲ್ಲ, ಇವತ್ತು ಯಾರೂ ಮಾಡೋಕ್ಕಾಗಲ್ಲ.
ಹೌದು, ಯಾರು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಮಳೆಗಾಲ ಆಗಿರೋದ್ರಿಂದ ಅಲ್ಲಿ ಬಿಡ್ತಾ ಇಲ್ಲ ನಮ್ಮನ್ನ. ನೀವು ಆ ಜಾಗದಲ್ಲೂ ಹೋಗ್ಬೋದು.
ಜೀವನಾಡಿ.
ಓಕೆ
ಹೊಸದುರ್ಗ ಮತ್ತು ಮಾರಿಕಣಿವೆ ಅವರಿಗೆ ಅತ್ಯಂತ ಉಪಯುಕ್ತ.
ಓಕೆ, ಹೌದು. ನಿನಗೆ ಅಪ್ಪಿ?
ನಿಜಕ್ಕೂ ಅದ್ಭುತವಾಗಿದೆ ಈ ಪ್ಲೇಸು, ಇದು ತುಂಬಾ ಚೆನ್ನಾಗಿ ಅನ್ನಿಸ್ತಿದೆ.
ಓಕೆ ಮಣಿ, ಓಕೆ ನಿಂಗೆ ಅಪ್ಪಿ?
ಸೂಪರ್ ಅಣ್ಣ.
ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ ಬರ್ರೋ.
ಹಾ, ಇದೆ ನೋಡಿ ಹಾರಿನ ಕಣಿವೆ ಡ್ಯಾಮ್. ನಿಮ್ಗೆ ಇಲ್ಲಿಂದ ನೋಡಿ ಬಾ ಭಾರತದ ಮ್ಯಾಪ್ ತರ ಕಾಣಿಸುತ್ತೆ ನಿಮ್ಗೆ ನೋಡಿ, ಈ ತರ ಕಾಣಿಸುತ್ತೆ. ಫುಲ್ ಫ್ಯಾಮಿಲಿ ಎಲ್ಲ ಬಂದು ಈ ತರ ವೀಕ್ಷಣೆ ಮಾಡ್ಕೊಂಡು ಊಟ ಮಾಡ್ತಾರೆ. ನೋಡಿ ನೋಡಿ ತುಂಬಾ ಜನರು ಬಂದಿದ್ದಾರೆ ಇಲ್ಲಿ ನೋಡಿ. ನೋಡೋಣ, ಸಾಧ್ಯವಾದ್ರೆ ಇಲ್ಲಿ ಯಾರನ್ನ ಸ್ಥಳೀಯರನ್ನ ಮಾತಾಡ್ಸೋಣ, ಇದ್ರದ್ದು ಮಾಹಿತಿ ತಿಳ್ಕೊಳೋಣ. ನೋಡ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ಕೊಳೋಣ. ಅಣ್ಣ, ಡ್ಯಾಮ್ ನೋಡಕ್ ಬಂದಿದ್ದಿಲ್ಲ, ಹೆಂಗ್ ಅನ್ನಿಸ್ತು?
ಡ್ಯಾಮು ಏ ಭಾಳ ಸೂಪರ್ ಐತಪ್ಪ ಡ್ಯಾಮ್ ಅದು.
ಹಾ ಹೌದಾ? ಯಾವ ಊರಣ್ಣ ನಿಮ್ದು?
ನಮ್ಮದು ಚನ್ನಗಿರಿ.
ಹಾ, ಚನ್ನಗಿರಿ.
ಚನ್ನಗಿರಿ.
ಚನ್ನಗಿರಿಯಿಂದ ಇಲ್ಲಿ ನೋಡಕ್ ಬಂದಿದ್ದೀರಾ?
ಹಾಂ, ಚನ್ನಗಿರಿಯಿಂದ ನೋಡಕ್ಕೆ ಬಂದೀವಿ.
ಓಕೆ, ಹೆಂಗ್ ಅನ್ನಿಸ್ತು ನಿಮಗೆ? ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ?
ಏ ಭಾಳ ಸೂಪರ್ ಐತಪ್ಪ ಇಲ್ಲಿ ಪ್ಲೇಸು, ಒಳ್ಳೆ ಎಲ್ಲ ಭಾಳ.
ಓಕೆ, ಹಾಂ,
ಈಗ ಎರಡನೇ ವರ್ಷ ಬಂದಿದ್ವಿ, ಇದು ಬಿದ್ದಾಗ, ಮದಕ್ ಬಿದ್ದಾಗ.
ಓಕೆ ಓಕೆ,
ಈಗ ಮತ್ತೆ ನೋಡಕ್ಕೆ ಬಂದೀವಿ ಇಲ್ಲಿ.
ಮತ್ತೆ ನೋಡಕ್ ಬಂದಿದ್ದೀರಾ?
ಹ್ಞೂ,
ಓಕೆ, ಚೆನ್ನಾಗಿದೆ ಅನ್ನಿಸ್ತಾ ಇದೆ.
ಚೆನ್ನಾಗಿದೆ
ಭಾಳ ಸೂಪರ್ ಐತೆ.
ಸರ್ ನಿಮಗೆ?
ಸರ್, ನಮಗೂ ಭಾಳ ಚೆನ್ನಾಗಿದೆ.
ಹೌದಾ?
ಕಟ್ಟಡ ಮಾಡಿದಾರಲ್ಲ ಅವತ್ತಿನ ಕಾಲದಲ್ಲಿ ಎಲ್ಲ ಐಡಿಯಾ ಉಪಯೋಗಿಸಿ ಮಾಡಿದಾರಲ್ಲ, ಇವತ್ತು ಯಾರೂ ಮಾಡೋಕ್ಕಾಗಲ್ಲ, ಯಾರೂ ಮಾಡೋಕ್ಕಾಗಲ್ಲ.
ಸ್ವಲ್ಪ ಹೌದು, ಯಾರು ಮಾಡೋಕ್ಕಾಗಲ್ಲ. ಇದ್ರದ್ದು ಹಿನ್ನೆಲೆ ಏನಾದರೂ ನಿಮ್ಗೆ ಗೊತ್ತಾ?
ಹಿನ್ನೆಲೆ ಮಾಹಿತಿ ಏನಿಲ್ಲ ಸರ್, ನಮ್ಗೆ ನೋಡಕ್ಕೆ ಬಂದಿರೋದು ಅಷ್ಟೇ.
ಗೊತ್ತಾ? Okay okay, thank you sir. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಅಂತನಾ? Thank you ಅಣ್ಣ. ನಿಮ್ಮ ಹೆಸರು?
ದೇವರಾಜ್.
ದೇವರಾಜ್ ಅಂತನಾ? Thank you ಅಣ್ಣ.
Thank you.
Okay, ನೋಡಿ ಇಲ್ಲಿಂದ ನೋಡಿ ವ್ಯೂಸು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇನೆ ನೋಡಿ. ಹೆಂಗ್ ಅನ್ನಿಸ್ತು ನಿನಗೆ ಇಲ್ಲಿ ಬಂದಿದೆಯಲ್ಲ?
ಖುಷಿ ಆಯ್ತು.
ಹೌದಾ? ಏನ್ ನೋಡಿದೆ ಇಲ್ಲಿ? ಪಾರ್ಕ್ ಎಲ್ಲ ಇದೆಯಾ?
ಇಲ್ಲ, ಡ್ಯಾಮ್ಸು, ನೀರು, ಅಲೆಗಳನ್ನೆಲ್ಲ ನೋಡಿದೆ.
ಹೌದಾ, ಇಲ್ಲೆಲ್ಲ ನೋಡಿದ್ಯಾ? ಮಳೆ ಬಂದಿರೋದ್ರಿಂದ ಹೆಂಗ್ ಅನ್ನಿಸ್ತು ನಿನ್ಗೆ?
ಚೆನ್ನಾಗ್ ಅನ್ಸ್ತು.
ಚೆನ್ನಾಗ್ ಅನ್ನಿಸ್ತಾ? ಅಮ್ಮ ನಿಮ್ಗೇನ್ ಅನ್ಸ್ತು? ಹೌದಾ? ಇಲ್ಲಿ ಸುತ್ತ ಯಾವ ಊರು ನಿಮ್ದು? ಚನ್ನಗಿರಿ. ಚನ್ನಗಿರಿಯಿಂದ ಇಲ್ಲಿಗೆ ಬಂದಿದ್ದೀರಾ? ಓಕೆ, ನೋಡಕ್ಕೆ ಅಂತ ಬಂದಿದ್ದೀರಾ? ಡ್ಯಾಮ್ ನೋಡಕ್ಕೆ ಅಂತ ಬಂದಿದ್ದೀರಾ? ಓಕೆ ಅಮ್ಮ, thank you. ನಿಮಗೆ ಮ್ಯಾಮ್, ನಿಮ್ಗೇನು ಅನ್ನಿಸ್ತು?
ತುಂಬಾ ಚೆನ್ನಾಗಿದೆ ಪ್ಲೇಸ್ ನೋಡಕ್ಕೆ.
ಹೌದಾ?
ಮಳೆಗಾಲದಲ್ಲಿ ಮಕ್ಳು ಕರ್ಕೊಂಡು.
ಚೇಂಜಸ್ ಬಹಳ ಗಾಳಿ.
ಹೌದಾ? ಗಾಳಿ ಇದೆ ಅಲ್ಲ, ಮಳೆಗಾಲ ಆಗಿರೋದ್ರಿಂದ ಗಾಳಿ ಜಾಸ್ತಿ. ಓಕೆ ಅಪ್ಪಾಜಿ. ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ. ಸರ್ ನಿಮ್ಗೇನು ಅನ್ನಿಸ್ತು?
ತುಂಬಾ ಚೆನ್ನಾಗಿದೆ ಸರ್ ಇದು.
ಹೌದಾ? ನಿಮ್ದು ಸರ್ ಊರು?
ನಮ್ಮ ಚನ್ನಗಿರಿ ಸರ್.
ಚನ್ನಗಿರಿನಾ? ಓಕೆ, ಫ್ಯಾಮಿಲಿ ಜೊತೆ ಬಂದಿದ್ದೀರಾ, ಒಂದಿನ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಬಂದಿದ್ದೀರಾ.
ಹೌದು ಸರ್, ಹೌದು
ಓಕೆ, ನಿಮಗೆ ಇದ್ರ ಬಗ್ಗೆ ಮಾಹಿತಿ ಹೆಂಗೆ ಇತ್ತು ಸರ್? ಇಲ್ಲೇ?
ಸರ್. ಹಿಂಗೆ ಫೇಸ್ಬುಕ್ಕಲ್ಲಿ ಬರ್ತಾ ಇರ್ತಲ್ಲ ಸರ್,
ಹೌದಾ? ಹಂಗಾಗಿ ಓಕೆ ನೋಡಕ್ಕೆ ಬಂದಿದ್ದೀರಾ.
ಇದೆ ಅಂತ ಮಾಹಿತಿ ಬಂತ
ತಮ್ಮ ತಮ್ಮ ಹೆಸರು ಸರ್?
ಶಿವನಗೌಡ ಅಂತ ಸರ್.
ಶಿವನಗೌಡ ಅಂತ. Thank you sir. ಎಷ್ಟು ತುಂಬ ಜನ ಬರ್ತಾ ಇದ್ದಾರೆ ಭಾನುವಾರ ಆಗಿರೋದ್ರಿಂದ. ಇಲ್ಲಿ ನೋಡಿ ಸ್ನೇಹಿತರೆ ಯಾವ ಥರ ಇದೆ. ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ, ದಾವಣಗೆರೆ.
ಯಾವ ಊರು ಸರ್ ನಿಮ್ಮದು? ದಾವಣಗೆರೆ. ದಾವಣಗೆರೆಯಿಂದ ಇಲ್ಲಿಗೆ ಬಂದಿದ್ದೀರಾ ಇಲ್ಲ?
ದಾವಣಗೆರೆಯಿಂದ ಇಲ್ಲಿದೆ.
ಓಕೆ, ಗಾಳಿ ಇದೆ ಸರ್, ಹೆಂಗ ಅನ್ನಿಸ್ತು ಸರ್?
ಸ ಬಹಳ ಚೆನ್ನಾಗಿದೆ ಇಲ್ಲಿ.
ಓಕೆ,
ನಮ್ಮ ಇಂಡಿಯಾದ ಭೂಪಟ ಇದೈತಲ್ಲ, ಆ ಥರನೇ ಇದೆ, ಚೆನ್ನಾಗಿ ಕಾಣ್ತಿದೆ.
ಕಾಣಿಸ್ತಾ ಇದೆ.
ಅದೆಲ್ಲ ಬೆಟ್ಟ ಎಲ್ಲ ಹತ್ತಿ ನೋಡಿ ಬಂದ್ವಿ, ಚೆನ್ನಾಗಿದೆ.
Okay okay ಓಕೆ
ಗಾಳಿ ಬಹಳ ಚೆನ್ನಾಗಿದೆ. ಇಲ್ಲಿ ಡ್ಯಾಮು ಸಖತ್ತಾಗಿದೆ ನೋಡೋಕೆ.
okay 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 ಹಾಂ ವಾ ಒಂದಿನದ್ದು ಹಾಂ
park ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಒಳ್ಳೆ ಟೈಮ್ ಪಾಸ್ ಮಾಡೋಕೆ ಏನೋ ವೀಕದಲ್ಲಿ ಒಂದು ವಾರ ಟೈಮ್ ಪಾಸ್ ಮಾಡೋಕೆ ಚೆನ್ನಾಗಿದೆ.
ಚೆನ್ನಾಗಿದೆ,
ಹಗಲೆಲ್ಲ ವಾರದ ಪೂರ್ತಿ ಕೆಲಸ ಮಾಡಿದವರಿಗೆ ಇಲ್ಲೊಂದು ದಿವಸ ಬಂದ್ರೆ ಏನೋ ಒಂಥರ ಮನದ ಆನಂದ, ಖುಷಿ, ಸಂತೋಷ.
ಆನಂದ ಆಯ್ತು.
ಆದ್ರೆ ಬಿಟ್ಟು ಹೋಗಕ್ ಮನಸ್ಸೇ ಬರ್ತಿಲ್ಲ.
Okay ಓಕೆ, thank you sir.
ಹಾ, ಆ ತರ ಚೆನ್ನಾಗಿದೆ. ಬರೋರಿಗೆ ಎಂಜಾಯ್ಮೆಂಟ್ ಮಾಡಿ ಚೆನ್ನಾಗಿದೆ.
ಮಾಡ್ಕೊ ಒಂದಿನ ಆರಾಮ ಬಂದು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು, ಮಾಡ್ಕೋಬೋದು.
ಆರಾಮ ಮಾಡ್ಬೋದು, ಫ್ಯಾಮಿಲಿ ಎಲ್ಲ ಬಂದು ಸ್ಪೆಂಡ್ ಮಾಡ್ಬೋದು, ಚೆನ್ನಾಗಿದೆ.
ಇಲ್ಲೇ ಪಾರ್ಕು ಇದೆ ನೋಡೋಕ್ಕೂ ಚ
ಎಲ್ಲ ಪಾರ್ಕ್ ಇದೆ, ಊಟದ ವ್ಯವಸ್ಥೆನೂ ಚೆನ್ನಾಗಿದೆ, ಊಟ ಮಾಡ್ಬೋದು, ಎಲ್ಲ ಮಾಡ್ಬೋದು,
ಮಳೆಗಾಲ ಆಗಿರೋದ್ರಿಂದ ಸೂಪರ್ ಆಗಿ ಕಾಣಿಸ್ತಾ ಇದೆ.
ಸೂಪರ್ ಆಗಿದೆ.
Thank you sir. ಇದೇನು ಹೇಳಪ್ಪಾಜಿ, ನಿನಗೇನು ಅನಿಸ್ತಪ್ಪಾಜಿ?
ತುಂಬಾ ಚೆನ್ನಾಗಿದೆ.
ಹೌದಾ?
ಫುಲ್ ಇಷ್ಟ ನನಗಂತೂ.
ಹೌದಾ? ಭಾನುವಾರ ರಜಾ ಆಗಿರೋದ್ರಿಂದ ಬಂದಿದ್ಯಾ? ಹೌದಾ? ಓಕೆ ಅಪ್ಪಾಜಿ, thank you. ನೋಡಿ ಸ್ನೇಹಿತರೆ ಯಾವ ಥರ ಇದೆ ಅಂತ. ತುಂಬ ಗಾಳಿ ಇರೋದ್ರಿಂದ ನಾನು ಜಾಸ್ತಿ ನನ್ನ ವಾಯ್ಸ್ ಕೇಳಿಸಲ್ಲ ಅನ್ಸುತ್ತೆ ನಿಮಗೆ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿದೆ. ಯಾಕೆ ಅಂತಂದ್ರೆ ಮಳೆಗಾಲ ಆಗಿರೋದ್ರಿಂದ ಅಲ್ಲಿ ಬಿಡ್ತಾ ಇಲ್ಲ ನಮ್ಮನ್ನ. ನೀವು ಆ ಜಾಗದಲ್ಲೂ ಹೋಗ್ಬೋದು, ವ್ಯೂಸ್ ನೋಡೋದಕ್ಕೆ ಅಂತಾನೆ ಆ ಜಾಗ ಇರೋದು, ಅಲ್ಲೂ ಹೋಗ್ಬೋದು.
ನಮ್ಮ ಕರ್ನಾಟಕದ ಕಟ್ಟಿದ ಫಸ್ಟ್ ಡ್ಯಾಮ್, ಮತ್ತೆ ನೀರಿನ ಮಧ್ಯ ಕರ್ನಾಟಕದ ಜೀವನಾಡಿ ಹೊಸದುರ್ಗ ಮತ್ತೆ ಮಾರಿ ಕಣಿವೆ ಅವರಿಗೆ ಅತ್ಯಂತ ಉಪಯುಕ್ತ.
ಹಾಂ ಹಾಂ ಓಕೆ ಓಕೆ ಹೌದು
ಹಾಗಾಗಿ ಮತ್ತೆ ಪ್ರವಾಸಿ ಕೇಂದ್ರವಾಗಿ ಸ್ವಲ್ಪ ಪ್ರಚಾರ ಜಾಸ್ತಿ ಮಾಡ್ತಾವೆ.
ಹಾಂ ಅದಕ್ಕೆ ಸರ್, ಅದಕ್ಕೆ ಇದನ್ನ ಮಾಡ್ತಾ ಇರೋದು ಅಂದ್ರೆ ನಿಮ್ಮನ್ನು.
ಪ್ರಚಾರ ಮಾಡಿದರೆ ಇಲ್ಲಿ ಏನು ವ್ಯವಸ್ಥೆ ಇದೆ ಅನ್ನೋದನ್ನ ಅವ್ರಿಗೆ ಗೊತ್ತು ಮಾಡಿದರೆ
ಹಾಂ ಓಕೆ, ಅಂದರೆ ಜನಗಳು ಬಂದು ಹೋಗ್ತಾ ಇದ್ರೆ ಚೆನ್ನಾಗಿರುತ್ತೆ, ಡೆವಲಪ್ಮೆಂಟ್ ಆಗುತ್ತೆ.
ಬಂದು ಹೋಗ್ತಾ ಇದ್ರು ಚೆನ್ನಾಗಿರುತ್ತೆ.
ಹೌದು.
ಏಕೆಂದರೆ ಪಕ್ಕದಲ್ಲೇ ರಂಗಪ್ಪನ ಗುಡಿ ಅಂತ ಇದೆ, ಅಲ್ಲಿ ಹೋದ್ರೆ ಇನ್ನೀರಿದೆ, ಆ ಸೇಫ್ಟಿ ಪ್ಲೇಸು.
ಓಕೆ ಓಕೆ ಓಕೆ
ಹತ್ರದಲ್ಲೇ ಆಟ ಆಡ್ಕೊಂಬಂದ್ರೆ ಆ, ನೀರಲ್ಲೂ ಬಳಸ್ಬೋದು.
ಹೌದು. ಓಕೆ.
ಆ, ಸರ್ಕಾರದ ಸ್ವಲ್ಪ ಗಮನ ವಹಿಸಿ ಬೋಟಿಂಗ್ ಅವೆಲ್ಲ ವ್ಯವಸ್ಥೆ ಮಾಡಿದ್ರೆ ಇನ್ನೂ ಹೆಚ್ಚು ಪ್ರಚಾರ ಪಡೆಯುತ್ತೆ ನಮ್ಮ ಮಾರಿ ಕಣಿವೆ, ಹೆಚ್ಚು ಪ್ರಸಿದ್ಧಿ ಪಡೆಯುತ್ತೆ.
ಓಕೆ. ಡ್ಯಾಮು ಪಡಿ. Thank you so much sir, ತುಂಬ ಒಳ್ಳೆ ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀರಾ, ತುಂಬ thank you so much.
Thank you, thank you.
Okay sir, ಇಲ್ಲಿ ನೋಡಕ್ ಬಂದಿದ್ರಲ್ಲ, ನಿಮ್ಗೆ ಹೆಂಗ ಅನ್ನಿಸ್ತು ಸರ್?
ಬಹಳ ಚೆನ್ನಾಗಿದೆ ಸರ್. ಯಾಕಂದ್ರೆ ಇದು ಬಹಳ ಬೆಗ್ಗಾಡು ಪ್ರದೇಶ ಚಿತ್ರದುರ್ಗ ಜಿಲ್ಲೆ.
ಓಕೆ
ಇಲ್ಲಿ ಸಾಗರಕ್ಕೆ ಬಂದಾಗ ಒಂಥರ ಫಾರೆಸ್ಟ್ ಏರಿಯಾ ಮತ್ತೆ ವ್ಯೂವಿಂಗ್ ಪಾಯಿಂಟ್ ಎಲ್ಲ ಬಹಳ ಚೆನ್ನಾಗಿದೆ.
okay ಓಕೆ
ಆಮೇಲೆ ನಾನಿಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ ಕೆಲವೊಂದು.
ಓಕೆ ನೋಡಿ ಈ ತರ ಇದೆ ಪ್ಲೇಸು. ಒನ್ ಡೇ ಟ್ರಿಪ್ಪಿಗೆ ಅದ್ಭುತವಾದ ಜಾಗ. ಬನ್ನಿ ನೋಡಿ, ತುಂಬಾ ಜನ ಬಂದು ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ. ಭಾನುವಾರ ಆಗಿರೋದ್ರಿಂದ ತುಂಬಾನೇ ಜನ ಬಂದು ವಿಸಿಟ್ ಕೊಡ್ತಾರೆ. ಆದಷ್ಟು ಪ್ಲಾಸ್ಟಿಕ್ನ ಬಳಸ್ದಲೆ, ಎಲ್ ಬೇಕಲ್ಲಿ ಬಿಸಾಕ್ದಲೆ ಬಂದು ನೋಡ್ಕೊಂಡೋಗಿ. ಸರ್ ಬಂದಿದ್ರಲ್ಲ, ನೋಡಕ್ಕೆ ಹೆಂಗ ಅನ್ನಿಸ್ತು ಸರ್ ನಿಮ್ಗೆ?
ತುಂಬ ಚೆನ್ನಾಗಿದೆ.
ಓಕೆ ಓಕೆ.
Vani vilasa Sagar.
ಇದ್ರದ್ದು ಏನಾದರೂ ಹಿನ್ನೆಲೆ ಏನಾದರೂ ಗೊತ್ತಾ ನಿಮಗೆ?
ಹೌದು, ಇದನ್ನ ರಾಜಿ ಅವರು, ರಾಣಿ ಅವ್ರು ಕಟ್ಟಿದ್ದು.
ಓಕೆ ಓಕೆ
ಇದು ಮೈಸೂರು ರಾಣಿ. ಇಲ್ಲಿ ಬಲ್ ಬಯಲ್ನಾಡಿಗೋಸ್ಕರ ಜಾಸ್ತಿ ಬಯಲ್ನಾಡಿದೆ, ಇಲ್ಲಿ ಒಂದು ಡ್ಯಾಮ್ ನಿರ್ಮಾಣ ಮಾಡಬೇಕು ಅಂತ ನಿರ್ಮಾಣ ಮಾಡಿದ್ರು.
ಓಕೆ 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 ಓಕೆ
ಅತ್ಯಂತ ಸುಂದರವಾದ ಡ್ಯಾಮು. ಮತ್ತೆ ನೋಡಿದ್ರೆ ಇದು ಇಂಡಿಯಾ ರೀತಿ ಕಾಣಿಸುತ್ತೆ, ಅದು ಇಂಪಾರ್ಟೆಂಟ್.
ಓಕೆ ಓಕೆ
ಮತ್ತೆ ಇಲ್ಲಿ ಸಾವಿರಾರು ಎಕರೆಗೆ ನೀರು, ಸುತ್ತಲೂ ನೀರು ಎಲ್ಲ ಅನುಕೂಲವಾಗಿದೆ.
okay ಅನುಕೂಲ ಆಗಿದೆ. ಒನ್ ಡೇ ಟ್ರಿಪ್ಪಿಗೆ ಹೆಂಗೆ ಅನ್ಸುತ್ತೆ ನಿಮಗೆ?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಒಂದಿನ ಫ್ಯಾಮಿಲಿ ಭಾನುವಾರ ಬಂದ್ಬಿಟ್ಟು ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದು ಟೈಮ್ ಪಾಸ್ ಮಾಡ್ಬೋದು.
ಒಂದಿನ ಬಂದು ಹೋಗೋದು, ಟೈಮ್ ಪಾಸ್ ಟೈಮ್ ಪಾಸ್ ಮಾಡ್ಬೋದು.
ಮೇಡಮ್ ನಿಮಗೇನು ಅನಿಸ್ತು? ಚೆನ್ನಾಗಿದೆಯಾ? Okay, thank you sir. Okay, thank you.
ಇಲ್ಲ, ತುಂಬ ಚೆನ್ನಾಗಿದೆ.
ಹೌದಾ?
ಲಾಸ್ಟ್ ಒಂದು ಫೈವ್ ಇಯರ್ಸ್ ಕಂಪೇರ್ ಕಂಪೇರ್ ಮಾಡಿಕೊಂಡ್ರೆ ಈಗ ಇದೆಲ್ಲ ಒಂದು ಮೇಂಟೆನೆನ್ಸ್ ಇದೆಲ್ಲ ಚೆನ್ನಾಗಿದೆ, ಸ್ವಚ್ಛತೆ ಚೆನ್ನಾಗಿದೆ.
ಓಕೆ ಓಕೆ ಓಕೆ
ಮುಂಚೆ ಎಲ್ಲ ಎಲ್ಲಿ ಬೇಕಂದ್ರಲ್ಲೇ ಓಡಾಡೋರು, ಪರವಾಗಿಲ್ಲ ಈಗ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಇದೆ.
ಓಕೆ ಓಕೆ.
ಆಮೇಲೆ ಎಲ್ಲರಿಗೂ ಬರೋ ಅಂಥವ್ರಿಗೆ ಕೂಡ ಸೇಫ್ಟಿ ಇದೆ, ಚೆನ್ನಾಗಿದೆ ಸರ್.
ಹೌದಾ? ಓಕೆ. ಪ್ಲಾಸ್ಟಿಕ್ನ ಜಾಸ್ತಿ ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀರಾ ನೀವು?
ಹೌದು ಸರ್, ಇಲ್ಲಿ ಬರೋ ಅಂಥ ಒಂದು ಇವರು ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು.
ಓಕೆ, ಮಾಡಬಾರ್ದು ಅಂದರೆ ಬಂದು ಹೋಗೋವ್ರಿಗೆ ಒಂದು ಸ್ವಲ್ಪ ಅನಾನುಕೂಲ ಆಗೋ ಥರ.
ಹೌದು, ಹಾಂ ಬಂದು ಸರ್, ನಾವೇ ನಾವು ಎಚ್ಚೆತ್ಕೋಬೇಕು ಫಸ್ಟು. ನಾವು ಬೇರೆ ತಿಳಿಸೋಕ್ಕಿಂತ ಫಸ್ಟ್ ನಾವು ಎಚ್ಚೆತ್ಕೊಂಡು ಇಲ್ಲಿ ಪ್ಲಾಸ್ಟಿಕ್ ಒಂದು ಅವಾಯ್ಡ್ ಮಾಡಿದರೆ ತುಂಬ ಇದಾಗುತ್ತೆ ಅಂತ.
ಹೌದು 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 ಹೌದು. ಓಕೆ ಓಕೆ okay okay thank you sir.
ಚೆನ್ನಾಗಿದೆ place, ಮತ್ತೆ ಇದಾಗೋದು ಬೇಡ ಅಂತ.
ನಿಮ್ಮ ಹೆಸರು?
ರವಿಕುಮಾರ್ ಅಂತ sir.
Okay, thank you sir. Okay, ಬಂದು ನಮ್ಮ ಡೆಸ್ಟಿನಿನ ತಲುಪಿದೀವಿ. ನಿಮಗೆ ಹೆಂಗ ಅನ್ನಿಸ್ತು ಹೇಳ್ರಿ ಎಲ್ಲರೂ.
ತುಂಬಾ ಖುಷಿ ಆತಪ್ಪ.
ಓಕೆ, ಇದೆಲ್ಲ ಎಷ್ಟನೇ ಸಲ ನಾವು ಬಂದಿರೋದು? ಎರಡನೇ ಸಲನು ಮೂರನೇ ಟೈಮ್ ಬಂದಿರೋದು. ಬೆಳೆ
ಒಳ್ಳೆ ಹ್ಯಾಪಿ ಜರ್ನಿ ಅನ್ಸ್ತು, ಫ್ರೆಂಡ್ಸ್ ಜೊತೆ ಬಂದಿದ್ದೆಲ್ಲ ಸಖತ್ತಾಗಿದೆ.
ಹಾ ಓಕೆ, ನಿನಗೆ ಅಪ್ಪಿ?
ನಿಜಕ್ಕೂ ಅದ್ಭುತವಾಗಿದೆ ಈ ಪ್ಲೇಸ್, ತುಂಬಾ ಚೆನ್ನಾಗಿ ಅನಿಸ್ತಿದೆ.
ಓಕೆ ಮಣಿ, ಓಕೆ ನಿಂಗೆ ಅಪ್ಪಿ?
ಸೂಪರ್ ಅಣ್ಣ.
ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ ಬರ್ರೋ.
ಆ, ನಿಂಗೆ ಅನಿ ದೇವ್ರು?
ಈ ಕಡೆ
ಓಕೆ.
ಎಲ್ಲೆಲ್ಲೋ ಹತ್ತು ಸಾವಿರ ಖರ್ಚು ಮಾಡ್ಕೊಂಡು ಜಿಲ್ಲೆ ಜಿಲ್ಲೆ ಗಟ್ಲೆ ಹೋಗ್ತಾರೆ.
ಹಾ. ಹಾ.
ಇಲ್ಲೇ ಹತ್ರದಲ್ಲಿ ಹೆಚ್ಚು ಕಮ್ಮಿ ಒಂದ್ ಇಪ್ಪತ್ ಮೂವತ್ ಕಿಲೋಮೀಟರ್ ಅಲ್ಲಿ ಹತ್ರದಲ್ಲಿದೆ, ಆರಾಮಾಗಿ ಬರ್ಬೋದು.
ಹಾ. ಹಾ. ಓಕೆ.
ದೂರದಿಂದ ಎಲ್ಲೆಲ್ಲೋ ಕಡೆಯಿಂದ ಬರೋದಲ್ಲ, ಬೇರೆ ಇಲ್ಲಿಂದ ಬೇರೆ ಕಡೆ ಹೋಗ್ತಾರೆ.
ಓಕೆ. ಓಕೆ.
ಇಲ್ಲೇ ನಮ್ಮ ಹತ್ರನೇ ಇದೆ, ಸೂಪರ್ ಆಗಿದೆ ನೇಚರ್ ಎಲ್ಲ, ಬರ್ಬೋದು.
ಹಾ. ಓಕೆ. ಹಾ.
ಬೇರೆ ಕಡೆಯಿಂದನೂ ಬರ್ಬೋದು.
ಓಕೆ, ಬಂದು ನೋಡ್ಕೊಂಡು ಹೋಗ್ಬೋದು.
ಬೇರೆ ಡಿಸ್ಟಿಕ್ಗೆಲ್ಲ ನಾವು ಹೋಗೋ ಚಾನ್ಸಸ್ಸೇ ಇರಲ್ಲ.
ಓಕೆ, ಒಳ್ಳೆ ಪ್ಲೇಸ್.
ಇಲ್ಲಿಗೆ ಬಂದ್ರೆ ಸೂಪರ್ ಆಗಿದೆ.
ಅಪ್ಪಿ ನಿಮ್ಗೆ? ಹಾ, ಓಕೆ ಓಕೆ,
ತುಂಬಾ ಚೆನ್ನಾಗಿ ಅನಿಸ್ತು. ಮತ್ತೊಮ್ಮೆ ಬರ್ಬೇಕು ಅನಿಸ್ತೈತೆ. ಆದ್ರೂ ಫ್ರೆಂಡ್ ಜೊತೆ ಬಂದ್ರೆ ಫುಲ್
ಎಂಜಾಯ್ ಮಾಡೋದು.
ನಮ್ಮ ದುರ್ಗ ನಮ್ಮ ಹೆಮ್ಮೆ.
ಓಕೆ, ಜೋರ ಹೇಳ್ರಿ. ನಮ್ಮ ದುರ್ಗ ಹೆಮ್ಮೆ. ಬನ್ನಿ ಸ್ನೇಹಿತರೆ, ಒಂದು ಒಳ್ಳೆ ಅದ್ಭುತವಾದ ಪ್ಲೇಸ್ ಇದು. ಬಂದು ನೋಡ್ಕೊಂಡು ಎಂಜಾಯ್ ಮಾಡಿ. ಒನ್ ಡೇ ಟ್ರಿಪ್ಪಿಗೆ ಅದ್ಭುತವಾದಂತ ಜಾಗ, ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.